ಮೂಡಲಗಿಯ ಪ್ರಧಾನಮಂತ್ರಿ ಭಾರತೀಯ ಜನ ಔಷಧಿ ಕೇಂದ್ರದಲ್ಲಿ ಎಲ್ಲ ರೀತಿಯ ಔಷಧಿಗಳು, ಮಾತ್ರೆಗಳು ಕಡಿಮೆ ಬೆಲೆಯಲ್ಲಿ ಸಿಗುತ್ತವೆ. ಭಾರತೀಯ ಜನ ಔಷಧಿ ಪರಿಯೋಜನೆ ಅಡಿಯಲ್ಲಿ ಶ್ರೇಷ್ಠ ಗುಣಮಟ್ಟದ ಔಷಧಿಗಳು ಶೇಕಡ ಐವತ್ತರಿಂದ ತೊಂಬತ್ತರವರೆಗೆ ಕಡಿಮೆ ಬೆಲೆಯಲ್ಲಿ ಸಿಗುತ್ತವೆ. ಹಾಗೂ ಅನೇಕ ರೀತಿ ಔಷಧಿಗಳು, ಮೊಲಾಮ್ಗಳು ಜೊತೆಗೆ ವಿಶೇಷವಾದಂಥ ನಿಮಗೆ ಮೆಡಿಕಲಲ್ಲಿ ಸಿಗುವಂಥ ಎಲ್ಲ ವಸ್ತುಗಳು ಇಲ್ಲಿ ಕಡಿಮೆ ಬೆಲೆಯಲ್ಲಿ ಸಿಗ್ತವೆ. ಜೊತೆಗೆ ಮಹಿಳೆಯರು ಬಳಸುವಂಥ ಸ್ಯಾನಿಟ್ರಿ ಪ್ಯಾಡ್ ಕೇವಲ ಹತ್ತು ರೂಪಾಯಿಗೆ ಸಿಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಜನ ಔಷಧಿ ಕೇಂದ್ರಕ್ಕೆ ಭೇಟಿ ನೀಡಿರಿ. ಸ್ಥಳ ಎ ಪಿ ಎಮ್ ಸಿ ರಸ್ತೆ, ಮೂಡಲಗಿ. ದಯವಿಟ್ಟು ಈ ಮಾಹಿತಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.